ಅವರ ಆಂತರಿಕ ವಿಚಾರ ಬಿ ಜೆ ಪಿ ಪಕ್ಷದ ಉಚ್ಚಾಟನೆ ಬಗ್ಗೆ ನಾನೇನು ಹೇಳಲಿಕ್ಕೆ ಯಾವುದು ನೋಡಿ ಯಾವುದೇ ಪಕ್ಷ ಇರಲಿ ನಾವು ನಮ್ಮ ಹದ್ಬಸ್ತ್ನಲ್ಲಿ ನಾವು ಇರಬೇಕು ಯಾವುದೇ ಪಕ್ಷ ಇರಲಿ ತತ್ವ ಸಿದ್ಧಾಂತ ಬೇರೆ ಇದ್ದರೂ ಕೂಡ ಪಕ್ಷದ ಚೌಕಟ್ಟಿನಲ್ಲಿಯೇ ನಮ್ಮ ನಡವಳಿಕೆಗಳಿರಬೇಕು ನಮ್ಮ ಸಮಾಜದ ಹಿರಿಯ ಮುಖಂಡರವರು ನಾವು ಪಂಚಮಸಾಲಿ ಹೋರಾಟದಲ್ಲಿ ಜೊತೆಯಲ್ಲಿ ಹೋರಾಟ ಮಾಡಿದಂಥವ್ರು ನಾನು ಇಷ್ಟನ್ನೇ ಹೇಳಿ ನನಗೆ ಖಂಡಿತ ಅದ್ರ ಬಗ್ಗೆ ಗೊತ್ತಿಲ್ಲ ಅವರು ಭೇಟಿಯಾಗಿದ್ದಾರೆ ಅನ್ನೋದನ್ನು ಮಾಧ್ಯಮದಲ್ಲಿ ನೋಡಿದ್ನ ಬಿಟ್ಟರೆ ನನಗೆ ಅದ್ರ ಬಗ್ಗೆ ಜಾಸ್ತಿ ಗೊತ್ತಿಲ್ಲ ಕಾಂಗ್ರೆಸ್ ಪಕ್ಷದಲ್ಲಿ ಒಂದು ನೂರ ಮೂವತ್ತೆಂಟು ಜನ ಇದ್ದಾಗ ಮೊನ್ನೆ ನಡೆದಂಥ ಬೈ ಇಲೆಕ್ಷನ್ದಲ್ಲಿ ಮೂರು ಮೂರು ಸೀಟ್ ಗೆದ್ದಾಗ ಪಕ್ಷದಲ್ಲಿ ಏನೂ ಹೆಚ್ಚು ಕಡಿಮೆ ಆಗೋದಿಲ್ಲ ಕೆಲವೊಂದು ವಿಚಾರಗಳು ಏನೇ ಇದ್ದರೂ ಅದು ಪಕ್ಷದ ವೇದಿಕೆಯಲ್ಲಿ ಎಲ್ಲರೂ ನಾವು ಮಾತಾಡ್ಕೊಳ್ತೇವೆ ಹೊರತಾಗಿ ಇಂಥ ಒಂದು ಅಭೂತಪೂರ್ಣವಾದಂಥ ಬೆಂಬಲವನ್ನು ತೆಗೆದುಕೊಂಡಂಥ ಸರ್ಕಾರ ಕನಸು ಮನಸ್ಸಿನಲ್ಲೂ ಏನಾಗಲಿಕ್ಕೆ ಸಾಧ್ಯ ಇಲ್ಲ ಥ್ಯಾಂಕ್ ಯು